ಬೆಂಗಳೂರಲ್ಲಿ ಅದ್ಯಾವಾಗ ಮಳೆ ಬರುತ್ತೋ ಅನ್ನೋದೇ ಗೊತ್ತಾಗಲ್ಲ. ಚಳಿ ದಾಳಿಗೆ ಸಿಟಿ ಮಂದಿ ನಡುಗಿ ಹೋಗಿದ್ದಾರೆ. ಇದರ ನಡುವೆ ಕ್ಷಯ ರೋಗದ ಹಾವಳಿ ಹೆಚ್ಚಾಗಿದ್ದು ಜನರನ್ನ ಬೆಚ್ಚಿ ಬೀಳುವಂತೆ ಮಾಡಿದೆ. ಜಿಟಿ ಜಿಟಿ ಮಳೆ, ಮೋಡ ಕವಿದ ವಾತಾವರಣ, ಮೈ ಕೊರೆಯುವ ಚಳಿ, ಸಿಟಿ ಜನರನ್ನ ಕೆಮ್ಮು, ಜ್ವರ, ಶೀತ ಹಿಂಡಿ ಹಿಪ್ಪೆ ಮಾಡ್ತಿದೆ. ಇದರ ನಡುವೆ ಕ್ಷಯ ರೋಗ ಕೂಡ ಸವಾರಿ ಮಾಡುತ್ತಿದೆ. ಬೆಂಗಳೂರಿನಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿದೆ ಕ್ಷಯರೋಗ. ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು, ಜ್ವರವಿದ್ದರೆ ನಿರ್ಲಕ್ಷ್ಯ ಬೇಡ. ಹೌದು, ಸೈಕ್ಲೋನ್ ಎಫೆಕ್ಟ್ಗೆ ಸುರಿತಾ ಇರುವ ಮಳೆ, ಚಳಿಯಿಂದ ಜನರು ಪತರುಗುಟ್ಟಿ ಹೋಗಿದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಶೀತ, ಕೆಮ್ಮು, ಜ್ವರದಿಂದ ಬೆಂಗಳೂರಿಗರು ಬಳಲುತ್ತಿದ್ದಾರೆ. ಇದರ ನಡುವೆ ಬೆಂಗಳೂರಲ್ಲಿ ಕ್ಷಯರೋಗ ಪ್ರಕರಣಗಳು ಹೆಚ್ಚಾಗಿದ್ದು ಜನರನ್ನ ಬೆಚ್ಚಿ ಬೀಳಿಸಿದೆ. ಅಷ್ಟಕ್ಕೂ ಕ್ಷಯರೋಗದ ಲಕ್ಷಣಗಳೇನು ತೋರಿಸ್ತೀವಿ ನೋಡಿ. ಕ್ಷಯರೋಗ ಬಂದ್ರೆ ಎರಡು ವಾರಕ್ಕಿಂತ ಹೆಚ್ಚು ಜ್ವರ, ಕೆಮ್ಮು ಇರುತ್ತೆ. ರಾತ್ರಿಯ ವೇಳೆ ಮೈ ಬೆವರುತ್ತೆ, ಕಫದ ಜೊತೆ ರಕ್ತ ಬರುತ್ತೆ, ಎದೆಯಲ್ಲಿ ನೋವು ಕಾಣಿಸುತ್ತೆ. ಏಕಾಏಕಿ ತೂಕ ಕಡಿಮೆಯಾಗಲಿದ್ದು ಹಸಿವೂ ಆಗದೆ ಇರೋ ಲಕ್ಷಣಗಳು ಕಾಣಿಸಲಿವೆ.
ಒಂದು ಈಗ ನ್ಯಾಂಡ್ ಒಂದು ಐವತ್ತು ಕೇಸಸ್, ನಲ್ವತ್ತರಿಂದ ಐವತ್ತು ಕೇಸಸ್ ನಮ್ಮಲ್ಲಿದೆ. ಅವಕ್ಕೆಲ್ಲ ಟ್ರೀಟ್ಮೆಂಟ್ ಇಲ್ಲೇ ಕೊಡ್ತಾ ಇದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನಮ್ಮ ಎಕ್ಸ್ರೇಗೆ ಇದು ಮಾಡಿರೋದ್ರಿಂದ, ಆ ಸಾಫ್ಟ್ವೇರ್ನ ನಾವು ಇದು ಮಾಡ್ಕೊಂಡಿರೋದ್ರಿಂದ, ಇನ್ಕಾರ್ಪೊರೇಟ್ ಮಾಡ್ಕೊಂಡಿರೋದ್ರಿಂದ ಇದು ಮಾಡೋದಕ್ಕೆ ತುಂಬ ಅನುಕೂಲ ಆಗಿದೆ.
ಅಪೌಷ್ಟಿಕತೆ, ಮದ್ಯಪಾನ, ಧೂಮಪಾನ ಮಾಡೋರು, ಧೂಳಲ್ಲಿ ಕೆಲಸ, ಹೆಚ್ಐವಿ, ಮಧುಮೇಹದಿಂದ ಬಳಲುತ್ತಿರೋರಿಗೆ ಕ್ಷಯರೋಗ ಹೆಚ್ಚು ದಾಳಿ ಮಾಡಲಿದೆ. ಕಫ ಪರೀಕ್ಷೆ, ಸಿವಿನೆಟ್ ಪರೀಕ್ಷೆ, ಎಕ್ಸ್ರೇ ಮೂಲಕ ಕ್ಷಯವನ್ನ ಪತ್ತೆ ಹಚ್ಚಲಾಗುತ್ತೆ. ಕೆಮ್ಮುವಾಗ ಮಾಸ್ಕ್ ಧರಿಸುವುದು, ಎಸಿ ಬಳಕೆ ಕಡಿಮೆ ಮಾಡುವುದು ಉತ್ತಮ ಅಂತ ವೈದ್ಯರು ಸಲಹೆ ನೀಡಿದ್ದಾರೆ. Vinay Kumar Kashappanavar, T V nine, Bengaluru.